ಅವರಿಗೆ ಡೈರೆಕ್ಟ್ ಮಾಡ್ತೀರಿ ಅಂದ್ರೆ ಕ್ರೇಜಿ ravichandran ಅವರಿಗೆ.
ಇದು ಯಾರಿಗೆ?
ravichandran ಅವರಿಗೆ ಪರಮಶಿವ.
ಆ ravichandran ಅವ್ರಿಗೆ ಒಂದ್ ಮಾಡಿದೆ.
ಅದು ಹೆಂಗೆ ಸ್ಟಾರ್ಟ್ ಆಯ್ತು?
ಪ್ರೇಮ್ ಅವ್ರಿಗೆ Sir, Paramashiva actually it's remake movie, Tamil cinema ಅದು. ಆಕ್ಚುಲಿ ಆನಂದಮ್ ಅಂತ ಮೇ ಬಿ ಆ ಟೈಟ್ಲು. ಅದು ತೆಲುಗುಲು ಸೂಪರ್ ಡೂಪರ್ ಹಿಟ್ ಆಯ್ತು.
ಹ್ಮ್ ಹ್ಮ್
ಇವರು ಜಗಪತಿ ಬಾಬು ಅವ್ರು ಮಾಡಿದ್ರು ಆ ಪ್ರಾಜೆಕ್ಟ್ ನ. ಅಣಜಿ ನಾಗರಾಜ್ ಗೊತ್ತಿಲ್ಲ ನಿಮ್ಮ, ದರ್ಶನ್ ಅವರ ಆತ್ಮೀಯ ಸ್ನೇಹಿತ. ಅವ್ರಿಗೆ ಒಂದು ಪ್ರಾಜೆಕ್ಟ್ ಇದೆ ಮಾಡೋಣ ಅಂತ ರವಿ ಸರ್ ಹತ್ರ ಹೋದಾಗ ಹ್ಮ್, ಮಾಡಿದ್ವಿ.
ಹ್ಮ್
ಅದಾಗಿ ಆ ಪರಮಶಿವ ಸಿನಿಮಾ ಆಯ್ತು ಅವಾಗ.
ಹ್ಮ್ ಹ್ಮ್
ಆಮೇಲೆ ravichandran ಸರ್ ಜೊತೆ ಮಾಡೋದು ತುಂಬಾ ಕಷ್ಟ, ಹಂಗೆ ಹಿಂಗೆ ಅವರು ಇದು ಅಂತಾರೆ. ಸೊ ವೆರಿ ಗುಡ್ ಜೆಂಟಲ್ಮ್ಯಾನ್ ಅವರು.
ಹ್ಮ್ ಹ್ಮ್
ಡೈರೆಕ್ಟರ್ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ಆಮೇಲೆ ನೀವು ಕೆಲಸ ಗೊತ್ತಿರ್ಬೇಕು ಅವ್ರಿಗೆ.
ಹ್ಮ್ ಹ್ಮ್
ಅವರು ಒಬ್ಬ ಡೈರೆಕ್ಟರ್. ನಿಮಗ್ ಅವರು ಸೆಟ್ ಅಲ್ಲಿ ನಿಮ್ ತುಂಬಾ ಬುದ್ಧಿವಂತಿಕೆ ಏನು ಅಂದ್ರೆ, ಅವರು ಸೆಟ್ ಅಲ್ಲಿ ಕೂತಿರ್ತಾರೆ, ಅವ್ರ ಪಾಡ್ಗೆ ಅವ್ರು ಏನೋ ಮಾಡ್ತಿರ್ತಾರೆ, ಕನ್ನಡಕ ಹಾಕೊಂಡು ಏನೋ ನೋಡ್ತಿರ್ತಾರೆ.
ಹ್ಮ್
ಬಟ್ ನೀವು ತಪ್ಪು ತಿಳ್ಕೊಂಡಿರೋದು ಅವ್ರನ್ನ.
ಹ್ಮ್ ಹ್ಮ್
ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾರೆ. ಇವ್ನ್ ಡೈರೆಕ್ಟರ್ ಏನ್ ಮಾತಾಡ್ತಾ ಮಾಡ್ತಾ ಇದ್ದಾನೆ, ಅವನೇನ್ ಅಸಿಸ್ಟೆಂಟ್ ಡೈರೆಕ್ಟರ್ ಏನ್ ಮಾಡ್ತಾನೆ, ಅವನೇನ್ ಮಾಡ್ತಾ, ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಕ್ಯಾಮ್ರಾಮನ್ ಏನ್ ಮಾಡ್ತಾ ಇದ್ದಾನೆ, ಯಾವ ಲೈಟಿಂಗ್ ಲೈಟ್ ಮಾಡ್ತಾ, ಇನ್ನ ಏನ್ ಮಾಡ್ತಿದಾರೆ, ಎಲ್ಲ ಅಬ್ಸರ್ವ್ ಮಾಡ್ತಾರೆ.
ಹ್ಮ್ ಹ್ಮ್
Is a very good observer ಅವರು.
ಹ್ಮ್
ಬಟ್ ಕೆಲಸ ಮಾಡ್ತಾರೆ ಅಂತಂದ್ರೆ ಅವ್ರ ಕಂಡಾಗ ತುಂಬಾ ಇರ್ತಾರೆ. ನಾನ್ ಸಿನಿಮಾ ಮಾಡಿದಾಗ ಸರ್, ನನ್ಗೇನು ಪ್ರಾಬ್ಲಮ್ ಏನು ಆಗ್ಲಿಲ್ಲ ಸರ್.
ಹ್ಮ್.
ನಾನು ಏನ್ ಹೇಳ್ತೀನಿ ಅದ್ ಮಾಡ್ಬಿಟ್ಟು ಹೋಗ್ತಾ ಇದ್ರು ಪಾಪ.
ಹ್ಮ್
ಆಮೇಲೆ ಮನೆಗೆ ಹೋದ್ರು ಅಷ್ಟೇ, ನಾವೇನಾರ ಮೀಟ್ ಮಾಡಕ್ ಹೋದ ಹೊರಗಡೆ ಕೂತಿದ್ರು, ನಾಗರಾಜ್ ಅಂತಿದ್ರು ಅವ್ರ ಅಸಿಸ್ಟೆಂಟ್. ಅವ್ರು ಇನ್ಯಾರೋ ಮಾತಾಡ್ಬಿಟ್ಟು ಒಳಗಡೆಯಿಂದ ಬರೋರು, ಮ್ಯೂಸಿಕ್ ಕಂಪೋಸ್ ಏನೋ ಮಾಡ್ಕೊಂಡಿರೋರು, ಅವ್ರ ಸಾಂಗ್ ಗಳೆಲ್ಲ ಆಚೆ ಬರೋರು. ಹೋಗ್ಬಿಟ್ಟು, ಏನ್ರಿ ಮಹೇಶ್ ಇಲ್ಲಿ ಕೂತಿದ್ದೀರಾ, ಯಾವ ಬಂದ್ರಿ ಏನ್ರ? ಸರ್, ನಾನು ಬಂದು ಒನ್ ಅವರ್ ಆಯ್ತು. ಏಯ್ ನಾಗರಾಜ್ ಬರಲ್ಲ, ಯಾಕೋ ಕೂರ್ಸಿದ್ರಿ ಅವ್ರನ್ನ?
ಹ್ಮ್ ಹ್ಮ್
ಡೈರೆಕ್ಟರ್ ಅವ್ರಿಗೆ ಏನೋ ಕೆಲಸಗಳು ಇರ್ತವೆ, ಹೇಳ್ಬೇಕು ನೀ. ಅಣ್ಣ ನೀವು ಬಿಸಿ, ನಾನ್ ಸಾವಿರ ಬಿಸಿ ಇರ್ತೀನಿ ಹೇಳು ಅಂದ್ರೆ ಆತರ. ಆಮೇಲೆ ಡೈರೆಕ್ಟರ್ ಅದ್ ಅವ್ರ ಕಮಿಟ್ಮೆಂಟ್ ಇರುತ್ತೆ, ಕಾಯಿಸ್ಬಾರ್ದು.
ಹ್ಮ್ ಹ್ಮ್
ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ ಡೈರೆಕ್ಟರ್ ಬಗ್ಗೆ.
ಹ್ಮ್ ಹ್ಮ್
ನಂಗೆ ಬಹಳ ಇಷ್ಟ ಆಯ್ತು. ಅವ್ರ ಮನೇಲಿ ಊಟ ಮಾಡಿದೀವಿ. ಅವ್ರ ಶ್ರೀಮತಿ ಅವರು ಅಷ್ಟೇ ಪಾಪ, ನಮ್ ಕಂಡ್ರು ಬಹಳ ಇಷ್ಟ. ನಮ್ ಜೊತೆ ಪರಮಶಿವ ಫಾರಿನ್ ಶೂಟಿಂಗ್ ಎಲ್ಲ ಬಂದಿದ್ರು. ಮೇಡಮ್ ಅಂದ್ರೆ ನನ್ಗೆ ಬಹಳ ಇಷ್ಟ.
ಹ್ಮ್
ರವಿ ಸರ್ ವೈಫ್ ತುಂಬಾ ಇನ್ನೋಸೆನ್ಸ್, ಆಮೇಲೆ ತುಂಬಾ ಒಂದು ಒಳ್ಳೆ ಕ್ಯಾರೆಕ್ಟರ್ ಅವ್ರ ವೈಫ್.
ಹ್ಮ್ ಹ್ಮ್
ಇವಾಗ ಮಾತಾಡೋದೇ ಕಮ್ಮಿ ಅವರು.
ಹ್ಮ್
ಬಹಳ ಇನ್ನೋಸೆಂಟ್, ಒಳ್ಳೆ ಲಕ್ಷ್ಮಿ ಕಳೆ ಅವ್ರ ಫೇಸ್ ಅಲ್ಲಿ. ಈಗ ರವಿ ಸರ್ ನಿಜವಾಗ್ಲೂ ನಾನ್ ನೋಡ್ತೀನಲ್ಲ ಅವ್ರಿಗೆ, ಇವ್ರು ಮಾತಾಡ್ತಾರೆ ರವಿ ಸರ್, ಅವ್ರು ಮಾತಾಡಲ್ಲ ಪಾಪ.
ಹ್ಮ್ ಹ್ಮ್
ಬಹಳ ಇಷ್ಟ ರವಿ ಸರ್ ನನ್ಗೆ ತುಂಬಾ ಕಮ್ಮಿ. ಆಮೇಲೆ ಮನೆಗೆ ಹೋದಾಗ ಆ ವಿಷಯ ಈ ವಿಷಯ ಎಲ್ಲ ಮಾತ್ರ ಅವ್ನು ಮಾಡಿರೋ ಸಾಂಗ್ ಎಲ್ಲ ಕೇಳಿಸೋರು.
ಹ್ಮ್.
ಅವ್ರೊಂದು ಎಕ್ಸ್ಪೀರಿಯನ್ಸ್ ಗಳ ಸಿನಿಮಾಗಳ ಬಗ್ಗೆ ಇನ್ನೊಂದು. ಆಮೇಲೆ ತುಂಬಾ ಅವರು ಕಾಮಿಡಿಯಾಗಿ ಮಾತಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಯಾರ ಬಗ್ಗೆ ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ಬೇಕು, ಮುಖಾಮುಖಿನವರು ಡೈರೆಕ್ಟ್ ಆಗಿ ಹೇಳ್ತಾರೆ ಅವರು.
ಹ್ಮ್
ಸ್ಟ್ರೈಟ್ ಫಾರ್ವರ್ಡ್ ಅವರು, ಯಾರನ್ನ ಕೇರ್ ಮಾಡಲ್ಲ. ತುಂಬಾ ಅವರು ಅಷ್ಟೇ. ಮ- ನನ್ನ ಒಂದಿನ ಹೋಗು ಬಾ ಅಂತ ಕರೆದಿಲ್ಲ. ಬನ್ರಿ ಮಹೇಶ್, ಏನ್ರಿ ಏನ್ರಿ ಡೈರೆಕ್ಟ್ರೆ, ಈ ತರನೇ ಮಾತಾಡೋದು.
ಹ್ಮ್ ಹ್ಮ್
ಅದೇ ಪ್ರತಿಯೊಬ್ರು ಯಾರೇ ಆಗ್ಲಿ ಸರ್, ನೀವು ಹೇಗಿರ್ತೀರ ಅದ್ರ ಮೇಲೆ ನಿಮ್ಮನ್ನ ಜನ ಜಡ್ಜ್ ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹೌದು
ಅಷ್ಟೇ ಸಿಂಪಲ್. ಇನ್ನೊಂದು, ಆಮೇಲೆ ನಮ್ ಕೆಲಸ ಶ್ರದ್ಧೆಯಿಂದ ಮಾಡ್ಬೇಕು ಸರ್.
ಹೌದು. ಹ್ಮ್ ಹ್ಮ್
ಆಮೇಲೆ ನಮ್ ಕೆಲಸ ಎಷ್ಟಿದೆ ಅಷ್ಟೇ ಮಾಡ್ಬೇಕು.
ಹ್ಮ್ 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 ಹ್ಮ್
ಅದನ್ ಬಿಟ್ಟು ಸೈಡ್ ಎಲ್ಲ ಮಾಡ್ಬಾರ್ದು. ಅದೆಲ್ಲ ಅವ್ರಿಗೆ ಗೊತ್ತು. ಎಷ್ಟು ಸರ್ವಿಸ್ ಅವ್ರಿಗೆ ಡೈರೆಕ್ಟರ್ ಆಗಿ ಎಷ್ಟೆಲ್ಲ ಮಾಡಿದ್ದಾರೆ. ಪಟ್ಟಂತ ಏನಾರೇ ನೀನೇನಲ್ಲ ಅಲ್ಲ ಅಟ್ಟೆ ಹೊಡಿತಾ ನಿಂದಿರ್ತೀಯ ಅಂತ ಬೈದ್ಬಿಡ್ತಾರೆ.
ಹ್ಮ್ ಹ್ಮ್
ಅವರು ಹಂಗೆ ಡೈರೆಕ್ಟ್ ಆಗಿ ಮುಖಾಮುಖಿ ನೋಡಲ್ಲ, ಹೇಳ್ತಾರೆ, ಯಾರನ್ನೂ ಕೇರ್ ಮಾಡಲ್ಲ ಅವ್ರು.
ಅವ್ರೇನಾದ್ರು ಸಜೆಷನ್ ಕೊಟ್ರ ನಿಮಗೆ ಸೆಟ್ ಅಲ್ಲಿ ಯಾವ್ದಾದ್ರು?
ಇಲ್ಲ sir, it's remake movie. ಸಣ್ಣ ಪುಟ್ಟ ಹೇಳೋರು, ಹಿಂಗ್ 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 ಮಾಡೋಣ ಸರ್, ರೀಮೇಕ್ ಸಿನಿಮಾ ಅಂದ್ರೆ ಹಂಗೆ ಮಾಡೋದು ಬೇರೆ ತರ ಮಾಡೋಣ ಅಂತ. ಅವಾಗ ನಾನು ಹೇಳಿ ಸರ್ ಹಿಂಗ್ ನೀವ್ ಕನ್ವಿನ್ಸಿಂಗ್ ಅಷ್ಟೇ ಸರ್. ಸರ್ ಹಿಂಗ್ ಮಾಡಿದ್ರೆ ರೀಮೇಕ್ ಸಿನಿಮಾ ಇದು ಡೈವರ್ಷನ್ ಬೇರೆ ತರ ಆಗ್ಬಿಡುತ್ತೆ ಸರ್ ಹಿಂಗ. ಸರಿ ಸರ್ ಅಷ್ಟೇ ಹೇಳು. ಇಲ್ಲ ಸರ್, ಯಾರೇ ಆಗ್ಲಿ ಏನಾದ್ರು ಹೇಳ ನೀವು ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕು.
ಹ್ಮ್ ಹ್ಮ್
ನೀವು ಕನ್ವಿನ್ಸ್ ಮಾಡ್ಲಿಲ್ಲ, ನೀವು ಕನ್ವಿನ್ಸ್ ಆಗ್ಲಿಲ್ಲ ಅಂದ್ರೆ ಅವ್ರು ನಿಮ್ಮನ್ನ ಕನ್ವಿನ್ಸ್ ಮಾಡಿದಾಗ ನೀವು ತಗೊಬೇಕು. It's mutual understanding. ಅವ್ರು ತುಂಬಾ ದೊಡ್ಡ ಡೈರೆಕ್ಟರ್, ತುಂಬಾ ಸಿನಿಮಾಗಳು ಮಾಡಿರೋರು. ಅವ್ರೊಂದ್ ಹೇಳ್ದಾಗ ಏನೋ ಒಂದು ಅರ್ಥ ಇರುತ್ತೆ. ನಾವು ಹೇಳಿದಾಗ ನಾವು ಅವ್ರು ಹೇಳದ್ದೇ ತಗೊಬೇಕು ಇಲ್ಲ ಇನ್- ಅಂತ ಅವರು ಮನ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡಲ್ಲ. ನಾವು ಇಲ್ಲ ಸರ್ ಹಿಂಗಿದೆ ಈ ತರ ಇದೆ ಎಂದ, ಹೌದಲ್ಲ ಸರ್, ಸರಿ ಓಕೆ ಸರ್, ನೀವು ಹೆಂಗಿತ್ತೆ ಹಂಗ್ ಮಾಡಿ. ಇನ್ನೊಂದ್ಸಲ ಅವ್ರು ಒಂದೊಂದು ಐಡಿಯಾ ಕೊಡೋರು, ಕರೆಕ್ಟ್ ಆಗಿದೆ ಸರ್ ಇದನ್ನ ಮಾಡೋಣ ಸರ್ ಅಂತ ಮಾಡುವ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ನಮಗ್ ಕನ್ವಿನ್ಸ್ ಆದ್ರೆ ಮಾಡ್ಬೋದು.
ಹ್ಮ್ ಹ್ಮ್
ಅದೇ ಅವ್ರಿಗೆ ಏನಾದ್ರು ಡೌಟ್ ಬಂದಾಗ ನಾವು ಕನ್ವಿನ್ಸ್ ಮಾಡಿದ್ರೆ ಕನ್ವಿನ್ಸ್ ಆಗ್ತಿದ್ರು ಅವ್ರು.
ಅದೇ ಅದೇ.
ಎಷ್ಟ್ ಸಿನಿಮಾ ಮಾಡಿದಾರೆ ಸರ್, ಎಂತೆಂತ ದೊಡ್ಡ ಬ್ಯಾನರ್ ಅಲ್ಲಿ ಅವ್ರು ಮಾಡಿರೋ ಸಾಧನೆಗಳೆಲ್ಲ ಮಾಡಕ್ಕೆ ಆಗಲ್ಲ. ಒಂದ್ ಶಾಂತಿ ಕ್ರಾಂತಿ ಪ್ರೇಮಲೋಕ ಎಲ್ಲ ಯಾರು ಮಾಡಕ್ಕಾಗಲ್ಲ ಸರ್ ಮುಂದೆ.
ಹೌದು.
ಆ ಒಂದ್ ಪ್ರೊಡಕ್ಷನ್, ಆ ಗ್ರ್ಯಾಂಜಿಯರ್ನೆಸ್, ಆ ಸೆಟ್ಗಳು ಅಷ್ಟ್ ಖರ್ಚು ಮಾಡಿ. ಯಪ್ಪ ನಿಜವಾಗ್ಲೂ ನಾವ್ ಈಗ ಶೂಟ್ ಮಾಡ್ತಿದೀವಲ್ಲ ಶೂಟಿಂಗ್, ನಮ್ಗೆ ಆವಾಗ ಶೂಟಿಂಗ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವ್ರು ಮಾಡಿದ್ರೆ ಟೆನ್ ಪರ್ಸೆಂಟ್ ನಾವ್ ಮಾಡ್ತಾ ಇಲ್ಲ ಈಗ.
ಹ್ಮ್ ಹ್ಮ್
ಆವಾಗಲೇ ಎಲ್ಲ ಮಾಡ್ಬಿಟ್ಟಿದ್ರು.
ಅವ್ರ ಜೊತೆ ಸ್ಟ್ರೈಟ್ ಸಬ್ಜೆಕ್ಟ್ ಮಾಡಕ್ ಆಗಿಲ್ಲ ನೆಕ್ಸ್ಟ್?
ಇಲ್ಲ ಸರ್, ಅವ್ರಿಗೆ ಒಂದ್ ಸಿನಿಮಾ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ವಿ.
ಹಾ
ಬಟ್ ಆ ಟೈಮಲ್ಲಿ ಕಾರಣಾಂತರಗಳಿಂದ ಆಗಿಲ್ಲ. ಒಂದ್ ಸ್ಟ್ರೈಟ್ ಸಬ್ಜೆಕ್ಟ್ ಅದ್ ಹಂಗೆ ಸ್ಟಾಪ್ ಆಗೋಯ್ತು ಗೊತ್ತಾ.
ಹಾ ಹಾ
ಆಮೇಲೆ ಅವರು ಸ್ವಲ್ಪ ಮೇನ್ ಹೀರೋ ಇಂದ ಸ್ವಲ್ಪ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಗಳಿಗೆ ಜಾಸ್ತಿ ಮಾಡಕ್ ಶುರು, ಫಾದರ್ ಕ್ಯಾರೆಕ್ಟರ್ ಇನ್ನೊಂದು ಆ ತರದೆಲ್ಲ ಮಾಡಕ್ ಶುರು ಮಾಡಿದ್ರು.
ಹ್ಮ್ ಹ್ಮ್
ಅವ್ರ ಏಜ್ ತಕ್ಕಂಗೆ ಯಾವ್ದಾದ್ರು ಸಬ್ಜೆಕ್ಟ್ ಇದ್ರು ಮಾಡ್ಬೋದು ಸರ್, ತುಂಬಾ ಕಂಫರ್ಟಬಲ್ ಆಗಿದ್ರು. ಅಂದ್ರೆ ಅವರು ಮ್ಯಾಚ್ ಆಗತ್ತೆ. ಆಮೇಲೆ ಅವ್ರು ಕತೆ ಮಾಡೋದನ್ನು ತುಂಬಾ ರಿಸ್ಕ್ ಸರ್ ನಮ್ಗೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಕ್ರೇಜಿ ಸ್ಟಾರ್ ಅಂತ ಒಂದು ಲವ್ ಬಗ್ಗೆ ಒಂದು ಇದ್ರ ಬಗ್ಗೆನೇ ಅವರು ಜಾಲಿಯಾಗಿ ಮಾಡೋಂತ ಕ್ಯಾರೆಕ್ಟರ್. ಅವ್ರು ಸಡನ್ ಆಗಿ ಒಂದ್ ಸೀರಿಯಸ್ ಕ್ಯಾರೆಕ್ಟರ್ ಕೊಡಕ್ಕಾಗಲ್ಲ ನಾವು.
ಹ್ಮ್ ಹ್ಮ್
ಅವ್ರ ಏಜ್ ತಕ್ಕಂಗೆ ಅದ್ರಲ್ಲೇ ಯಾವ್ದಾದ್ರು ಒಂದು ಅನ್ಯೂಶುವಲ್ ಕ್ಯಾರೆಕ್ಟರ್ ಯಾವ್ದಾದ್ರು ಇದ್ರೆ ಡೆಫಿನೆಟ್ ಆಗಿ ಮಾಡಿಸ್ಬೋದು.
ಹೌದು.
ತುಂಬಾ ತುಂಬಾ ಕಂಫರ್ಟಬಲ್ ಆಕ್ಟರ್ ಸರ್. ನನಗಂತೂ ಬಹಳ ಖುಷಿ ಸರ್ ಅವ್ರ ಜೊತೆ. ನಾನ್ ಮಾಡಿರೋ ಆಕ್ಟರ್ಗಳೆಲ್ಲ ನನ್ಗೆ ಬಹಳ ಖುಷಿ ಸರ್, ಎಲ್ಲರೂ ಆಕ್ಟ್ ಮಾಡಿದ್ರು.
ಓಕೆ
ಶಿವಣ್ಣ ಆಗಿರ್ಬೋದು, ರವಿ ಸರ್ ಆಗಿರ್ಬೋದು, ಚೀರು, ಪ್ರಜ್ವಲ್, ಅಪ್ಪು ಸಾರು, ದರ್ಶನ್ ಸಾರು, ಮತ್ತೆ ನಾ ಆ ದಿನಗಳು ಚೇತನ್ ಅವ್ರ ಜೊತೆ ಒಂದ್ ಸಿನಿಮಾ ಮಾಡಿದೆ.
ಹ್ಮ್ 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 ಹ್ಮ್
ಗೊತ್ತು ನಿಮ್ಗೆ ಅವ್ರ ಬಗ್ಗೆ. ಅವರು ತುಂಬಾ ಈಗ ಹೋರಾಟಗಳು ಮಾಡ್ತಾ ಇದಾರೆ ಒಂದು ಯಾವ ವಿಷಯದಲ್ಲಿ. ಅವ್ರು ನನ್ ಜೊತೆ ತುಂಬಾ ಇಂಟ್ರಾಕ್ಷನ್ ಮಾಡ್ತಾರೆ. ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ನನ್ ಜೊತೆ ಚೆನ್ನಾಗಿದ್ದಾರೆ.
ಹ್ಮ್
ಅವ್ರ ಜೊತೆ ಮಾಡಿದಾಗ ನಾನು ವಾದ ಮಾಡ್ತೀನಿ, ಅವರು ನನ್ ಜೊತೆ ವಾದ ಮಾಡ್ತಾರೆ. ಆಮೇಲೆ ಮಹೇಶ್ ಸರ್ ನೀವ್ ಹೇಳೋದು ಕರೆಕ್ಟ್ ಸರ್ ಅಂತ ಹೇಳ್ತಾರೆ, ತಿದ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್.
It's a very good bonding. ಎಲ್ಲ ಗಿವ್ ಅಂಡ್ ಟೇಕ್ ಸರ್ ಅಷ್ಟೇ, ಬೇರೆ ಇನ್ನೇನಿಲ್ಲ. ಆರೋಗ್ಯ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ chittara, ಕರ್ನಾಟಕದ number one readers choice entertainment magazine.